ನಾನು ಪೂರ್ತಿ ನಿಮಗೆ ಹೇಳ್ಬಿಡ್ಬೋದು ವಿಚಾರನ, ಆದರೆ ಥಿಯರಿನೇ ಜಾಸ್ತಿ ಆದರೆ ಥಿಯರಿ ಜಾಸ್ತಿ ಯಾರೂ ನೋಡಲ್ಲ. ಇವಾಗ ಎಲ್ಲರೂ ಏನಾಗಿದೆ, ನಾವು 30 ಸೆಕೆಂಡ್ ವೀಡಿಯೋ, ಒಂದು ನಿಮಿಷದ ವೀಡಿಯೋ, ರೀಲ್ಸ್ಗಳು ಮತ್ತು ಮೀಮ್ಸ್ಗಳು ಇದನ್ನೇ ನೋಡಿ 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 ಏನಾಗಿದ್ದೀವಿ, ಲಾಂಗ್ ವಿಡಿಯೋಗಳು ಫಸ್ಟು ಥಿಯರಿಗಳನ್ನೇ ಹೇಳ್ಬಿಟ್ರೆ ತುಂಬ ಜನಕ್ಕೆ ಬೋರ್ ಅಡಿಸುತ್ತೆ. ನಾವು ಏನಪ್ಪ ಇದು ಅಂತ ಅರ್ಥ ಆಗಲ್ಲ. ಹಂಗಾಗಿ ನಾನೇನು ಅಂದರೆ ಫಸ್ಟೇ ನಿಮಗೆ ಟಿಪ್ಸ್ಗಳನ್ನ ಹೇಳ್ಕೊಟ್ಬಿಡ್ತಾ ಇದ್ದೀನಿ. ಸೊ ಆವಾಗ ನಿಮಗೆ ಡೈರೆಕ್ಟಾಗಿ ಅಪ್ಲೈ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ. ನಿಮ್ಮ ಮೈಂಡ್ಸೆಟ್ ಯಾವ ರೀತಿ ಇರಬೇಕು ಅನ್ನೋದಕ್ಕೆ ನಾನು ಈ ಒಂದು ಬೇಸಿಕ್ಸಿಂದ ಶುರು ಮಾಡಿದ್ದೀನಿ. ನಿಮ್ಗೆ ಏನೋ ಒಂದು ವಿಚಾರದಲ್ಲಿ ತುಂಬಾ ಕಷ್ಟ ಆಗ್ತಿರುತ್ತೆ, ಯಾವುದೋ ಒಂದು ಮನೆಯಲ್ಲಿ ಸಮಸ್ಯೆ ಇರುತ್ತೆ, ಅಥವಾ ನಿಮ್ದು ಏನೋ ಒಂದು ಬಿಸ್ನೆಸ್ನ ಶುರು ಮಾಡಬೇಕು ಅಂದ್ಕೊಂಡಿರ್ತೀರ, ಆ ಬಿಸ್ನೆಸ್ಸು ನೀವು ಎಷ್ಟೇ ಪ್ರಯತ್ನ ಪಟ್ರೂ ಆಗ್ತಾ ಇರಲ್ಲ, ಅಥವಾ ಆಲ್ರೆಡಿ ಒಂದು ಸಣ್ಣ ಸಣ್ಣ ಬಿಸ್ನೆಸ್ನ ಶುರು ಮಾಡಿರ್ತೀರ, ಅದ್ರಲ್ಲಿ ನೀವು ಅಂದ್ಕೊಂಡಷ್ಟಿಗೆ ಏಳಿಗೆ ಆಗ್ತಾ ಇರಲ್ಲ, ಬಿಸ್ನೆಸ್ ಆಗ್ತಾ ಇರಲ್ಲ, ವ್ಯಾಪಾರಗಳಾಗ್ತಾ ಇರಲ್ಲ, ಅಥವಾ ಅದಕ್ಕೆ ಏನೋ ಒಂದು ದೊಡ್ಡದಾಗಿ ಮಾಡಬೇಕು ಅಂತ ಗುರಿ ಇಟ್ಕೊಂಡಿರ್ತೀರ, ಅದಕ್ಕೆ ಬಿಸ್ನೆಸ್ ಶುರು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಅದಕ್ಕೆ ಬಂಡವಾಳ ಇರಲ್ಲ, ಅಥವಾ ಇನ್ನೊಂದು ಏನೇನೋ ಒಂದೊಂದೊಂದು ಸಮಸ್ಯೆಗಳು ಅಡ್ಡದಾರಿಗಳು ಬರ್ತಾನೆ ಇರುತ್ತೆ, ಅಥವಾ ಯಾವುದೋ ಒಂದು ದುಡ್ಡು ಏನೋ ಒಂದು ಸ್ಟ್ರಕ್ ಆಗಿರುತ್ತೆ ವ್ಯವಹಾರಗಳಲ್ಲಿ. ಈ ಥರದ ವಿಚಾರಗಳು ಪದೇ ಪದೇ ಆಗ್ತಾ ಇರುತ್ತೆ ಲೈಫಲ್ಲಿ. ಸೊ ಈ ಥರ ಆದಾಗ ನಮ್ಗೆ ಏನು ಅನ್ಸ್ತಿರತ್ತೆ, ನಾವು ಬೇರೆ ದಾರಿಗಳು ನಮ್ಗೆ ಗೊತ್ತಿರ್ತಿರಲ್ಲ, ಮತ್ತು ಯಾರ ಹತ್ರ ತಿಳ್ಕೊಬೇಕು ಅಂತಲೂ ಗೊತ್ತಾಗ್ತಾ ಇರಲ್ಲ, ಎಲ್ಲಿ ಹೇಳಿದ್ರೆ ಅದಕ್ಕೆ ಸರಿ ಹೋಗುತ್ತೆ ಅಂತಲೂ ಗೊತ್ತಾಗ್ತಾ ಇರಲ್ಲ. ಈ ಥರ ಎಲ್ಲ ಸುಮಾರು ಸಮಸ್ಯೆಗಳಾಗ್ತಾ ಇರುತ್ತೆ. ಆ ಥರ ಆದಾಗ ನಾನು ಈ ಥರ ಒಂದು ಕೆಲವೊಂದು ಟೆಕ್ನಿಕ್ಸ್ ನಿಮ್ಗೆ ಹೇಳ್ಕೊಟ್ಟಿದ್ನಲ್ಲ, ನೀವು ಪ್ರಯತ್ನ ಪಡಿ, ಖಂಡಿತವಾಗ್ಲೂ ನಿಮ್ಗೆ ವರ್ಕ್ ಆಗುತ್ತೆ ಇದು. ಇದು ನಮ್ಮ ಬ್ರೈನ್ ಇದೆಯಲ್ಲ, ನಮ್ಮ ಮೆದುಳು ತುಂಬಾ ಪವರ್ಫುಲ್ ಅದು. ಅದರಲ್ಲಿ ನಾವು ಕೇವಲ ಒಂದು 10% ಕೂಡ ಉಪಯೋಗಿಸ್ಕೊಳ್ತಾ ಇಲ್ಲ. ಅಷ್ಟು ಪವರ್ಫುಲ್ ಮೆದುಳು ನಮ್ಮದು, ಅಷ್ಟು ಶಕ್ತಿ ಇದೆ. ದೊಡ್ಡ ದೊಡ್ಡ ವ್ಯಕ್ತಿಗಳಿಂದ, ಪುಸ್ತಕಗಳಿಂದ ನಾನು ಕೆಲವೊಂದು ಓದಿ ತಿಳ್ಕೊಂಡು ಅದರಲ್ಲಿರೋಂಥ ವಿಚಾರಗಳಲ್ಲಿ ಕೆಲವೊಂದು ಸಾರಾಂಶಗಳನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದು ನಿಜ ಆಗುತ್ತೆ.